Hello, good morning, welcome back to another vlog. ಇವತ್ತು nineteenth guys, Sunday. And time ಆಗಿದೆ ಹತ್ರ ಹತ್ರ ಆರು ಮುಕ್ಕಾಲು, ಆರು ಐವತ್ತಾಗಿದೆ. ಆ್ಯಂಡ್ ನಾವು ಹೊರಟಿರೋದು ಪೊಳಲಿಗೆ, ಕಟೀಲಿಗೆಲ್ಲ. ಬಂದಾದ ನಂತರ ಸ್ವಸ್ತಿಯವ್ರು ಬಂದ ನಂತರ ಹೋಗಲೇ ಇಲ್ಲ. ಸೊ ಇವತ್ತು ಟೈಮ್ ಆಯಿತು. ಮನೆಯವರೆಲ್ಲ ಒಟ್ಟಿಗೆ ಹೋಗೋಣ ಅಂದ್ಕೊಂಡೆ, ಒಬ್ಬೊಬ್ರಿಗೆ ಒಂದೊಂದೊಂದೊಂದು ಪ್ರಾಬ್ಲಮ್ ಬಂದು. ಸೊ ಇವಾಗ ನಾನು, ನನ್ನ ಸ್ಮಾಲ್ ಬ್ರದರ್, ಸ್ವಸ್ತಿ ಅವರು ಮತ್ತು ವಂಶ ಹೋಗ್ತಾ ಇದ್ದೇವೆ ರಕ್ಷಿತ್ ಕಾರಲ್ಲಿ. ಸ್ಮಾಲ್ ಬ್ರದರ್ ನಿನ್ನೆ ಬಂದ, because ನನ್ನ ಈ ಸಾರಿನ ನಾನು ಇಲ್ಲಿ ಇಟ್ಟಿದ್ದೆ, ಗಾಡ್ರೇಜಲ್ಲಿ ಇಟ್ಟಿದ್ದೆ. ಸೊ ಅದರ ಕೀನ ಉಜಿರೆಗೆ ಹೋಗಿದ್ದೆಲ್ಲ, ಉಜಿರಲ್ಲಿ ಮರ್ತ್ಬಿಟ್ಟು ಬಂದಿದ್ದೆ. ಸೊ ಹಾಗಾಗಿ ಬ್ರದರ್ ಕೂಡ ಇದ್ದಲ್ಲ, ನೀನು ಟೆಂಪಲ್ ಬಂದಾಗೆ ಆಗುತ್ತೆ, ಕೀ ಇಸ್ಕೊಂಡು ಬಾ ಅಂತ ಹೇಳಿದ್ದೆ. ಸೊ ಹಾಗಾಗಿ ಬ್ರದರ್ ಕೂಡ ಬಂದು ಅವನು ಫ್ರೆಶ್ ಅಪ್ ಆಗಿ ಹೊರಟು ಕೂತಿದ್ದಾನೆ. ಸ್ವಸ್ತಿ ಅವ್ರು ಪಂಚ ವೇರ್ ಮಾಡಿದ್ದಾರೆ. ಸೊ ನಾವು ವೆಡ್ಡಿಂಗ್ ಸಾರಿ ಹಾಕ್ಕೊಂಡಿದ್ದೀನಿ ಗೈಸ್, ಸಿಂಗಲ್ ಪಿನ್ ಮಾಡಿ. ಆ್ಯಂಡ್ ತೋರಿಸ್ತೇನೆ ನನ್ನ ಕಂಪ್ಲೀಟ್ ಇದು. ಆ್ಯಂಡ್ ಹೇರೆಲ್ಲ ಫುಲ್ ಒಟ್ಟಿದೆ, ಹಾಗಾಗಿ ಜಸ್ಟ್ ಹೀಗೆ ಟ್ವಿಸ್ಟ್ ಮಾಡಿ ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಕೈಗೊಂದು ಎರಡು ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. So yeah,
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding.
Ready ಆಗಾಯಿತು. And ವೆಡ್ಡಿಂಗ್ ಸ್ಯಾರಿ ಹಾಕೊಂಡಿದ್ದೆ ನಾನು.
ಎಲ್ಲ ಫೋಟೋ
ಅಲ್ಲಿ ನೋಡಿ, ಅಲ್ಲಿ ನೋಡಿ ಮಾರ್ರೆ.
ಫೋಟೋ
ಸೊ ಕಾರ್ ಬಂದಿದೆ, ರಕ್ಷಿತ್ ಬಂದಿದೆ ಗೈಸ್ ಆಲ್ರೆಡಿ.
ನೋಡುದು.
ಎಷ್ಟು ಹೋಗೋಣ ಕೂತ್ವಿ ಕಾರಲ್ಲಿ. ಆ್ಯಂಡ್ ನಾನು, ವಂಶಿ ಇವರು ಹಿಂದೆ, ಸ್ಮಾಲ್ ಬ್ರದರ್ ಮುಂದೆ ಇದ್ದಾರೆ. So let's go, bye
ರಕ್ಷಿತಲ್ಲ ಬಾಯ್ದು ಕೈ ತಿಪ್ಪಲಿ.
Love me. I thought that you need me till you end up all this way.
guys. ಬಂದ್ವಿ ಪೊಳಲಿಗೆ, ಏಯ್ಟ್ ಓ ಕ್ಲಾಕ್. ಬೆಳಿಗ್ಗೆ ಬೆಳಿಗ್ಗೆನೇ ಜನ ಇದ್ದಾರೆ ಗೈಸ್, ಏಯ್ಟ್ ಓ ಕ್ಲಾಕ್.
ಗುಲಾಬಿ.
ಗೈಸ್, ದೇವರ ದರ್ಶನ ಆಯಿತು ಆ್ಯಂಡ್ ಎಂಟುವರೆ ಆಯಿತು ಪೊಳಲಿಯಲ್ಲಿ. ಏನಪ್ಪ ಮನ್ಪರಿ ಸುಳ್ಳೆ. ಆ್ಯಂಡ್ ನನ್ನೊಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಗೈಸ್ ಒಳಗಡೆ. ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋಟೆಲ್ಗೆ ಬಂದು ಇಲ್ಲಿ ಪೊಳಲಿ ಹತ್ರ ಇಂಚಿನ ಶ್ರೀವಿಲಾಸ. ಅವರೆಲ್ಲ ಟೀ ಕುಡಿದಿದ್ದಾರೆ ಗೈಸ್, ನಾ ಎಂತ ಕುಡಿಲಿಲ್ಲ. ಗೈಸ್, ನಾನು ನಂದು ಮಾಡ್ತಿದ್ದೇನೆ, ಎನ್ನ ಮನ್ಪೊಚ್ಚಿಗೆ. ಟೆಂಪಲ್ ಒಳಗಡೆ ಒಬ್ರು ಸಿಕ್ಕಿದ್ರು, ಗೊತ್ತಿಲ್ಲ ನಂಗೆ ಸಬ್ಸ್ಕ್ರೈಬರ್ ಯಾರು ಅಂತ ಹೇಳಿ, ಯೂಟ್ಯೂಬರ್ ಅಂತ ಕೇಳಿದ್ರು ಅವರು. ಹೌದು ಅಂತಂದೆ. ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ ಕಟೀಲಿಗೆ ಹೋಗುದು ಗೈಸ್. ಮತ್ತೆ ಅಲ್ಲಿಂದ ನೋಡ್ಬೇಕು ರಕ್ಷಿತ್ ಎಲ್ಲಿ ಕರ್ಕೊಂಡು ಹೋಗ್ತಾನಂತ ಗೊತ್ತಿಲ್ಲ. ಇಲ್ಲ ಸರ್. ಹಾ, ಇಡ್ಲಿ ವಡ ಗೈಸ್, ಅವನು ನೀರು ದೋಸೆ, ನಾವಿಬ್ರು ತುಪ್ಪ ದೋಸೆ. ನಮ್ದಿನ್ನು ಬಂದಿಲ್ಲ ಗೈಸ್. ನಮ್ದು ತುಪ್ಪ ದೋಸೆ ಬಂತು ನೋಡಿ ಅವ್ರು.
ಚಾ ಬರದು ಮುಲ್ಪದ ಹಾರ್ಲಿಕ್ಸ್.
ಗೈಸ್, ನಾವೆಲ್ಲ ಚಾಯ್ ಹೇಳಿದ್ದು, ನೀನು ಕಾಫಿ. ಇದೊಂದು ಇದೊಂದು ಮಗುವಿಗೆ ಹಾರ್ಲಿಕ್ಸ್, ಈ ಮಗುವಿಗೆ ಹಾರ್ಲಿಕ್ಸ್ ಅಂತೆ ಗೈಸ್. ಇಲ್ಲಿ ನೋಡಿ ಗೈಸ್, ಇದು ಇನ್ನೊಂದು ರೌಂಡು ಬನ್ಸ್ ಅಂತೆ ಗೈಸ್, ಸಿಂಗಲ್. ಆ್ಯಂಡ್ ಮತ್ತೆ ಇದು ಶೀರಾ ಗೈಸ್. ಗೈಸ್, ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು, ಬಂದ್ವಿ. ಇನ್ನು ಸೀದಾ ಕಟೀಲಿಗೆ. ಇಂದಿ ಊದಿಲ್ಲ ಕೊಂಚ ಗೈಸ್, ಅವ್ರಿಗೆ ಆಗಲ್ಲ ಅಂತ ನೋಡಿ.
ಅಲ್ಲ ಗೊತ್ತೇ ನಮ್ಮ ಗೊತ್ತನ ಗೊತ್ತುಂಡ ಬಲ ಬಲ.
ಇಲ್ಲಿ ನೋಡಿ ಗೈಸ್,
ಕಾಕಡ ಮಲ್ಲಿಗೆ.
ಏತನೆ ನೂರು ರೂಪಾಯಿಗೆ ರೆಡ್ ಒಂಜಿ ಅವ ಐವತ್ತು
ನೂರು ರೂಪಾಯಿಗೆ ರಡ್ಡು.
ವರ್ಷ ಒಂಜ ಐವತ್ತು ರೂಪಾಯಿಗೆ ಐವತ್ತು ರೂಪಾಯಿಗೆ ರೆಡ್ ಅಣ್ಣ ಒಂದು
ನೂರು ರೂಪಾಯಿಗೆ ಎರಡಂತೆ ಗೈಸ್. ಎಂತ
ಟೂ ಕೆ ಏಯ್ಟೀನ್.
ಚೊರೆ ಮಾಡ್ತಿದ್ದಾರೆ ಇವರು ಮಗು ಹತ್ರ ಸಹ.
ಒಂಜ.
ಗೈಸ್, ಹೂ ಮುಡಿಸ್ಲಿಕ್ಕೆ ಹೇಳ್ತಿದ್ದಾರೆ ಇವರು. ಹೂ ಮುಡಿಸಿದ್ರು ಕಾಣಿಸ್ತದ? ಇಲ್ಲಿ ನೋಡಿ. ಹೋಗೋಣ ಕಟೀಲಿಗೆ ಗೈಸ್. ಹೋಗ್ತಾ ಇದ್ದೀವಿ ನೀ ಸೀದಾ ಸೀದಾ ಇಲ್ಲಿಂದ ಕಟೀಲಿಗೆ. ಇವರೆಲ್ಲ ಟೂ ಟೂ ಟೈಮ್ಸ್ ಬ್ರೇಕ್ಫಾಸ್ಟ್ ಮಾಡಿ, ನಾನೊಬ್ಬಳೆ ಒನ್ ಟೈಮ್ ಮಾಡಿದ್ದು. ಸೊ ಎಲ್ಲ ಅಲ್ತೆ ನಿಖಲಣ್ಣ ಚಾ ಪಡ್ದು ಬೈದಾರೆ, ಅಮ್ಮ ಇಜ್ಜಿದಲ್ಲ.
ಇರೇ ಬಡ ಆತಜಿ ಬಂದ ಎಂಗ್ಲೇ ಬಡ ಆಪುಂಡು ಮಾರೆ. ಖಾಲಿ ಬಜ್ಜಿ.
ಸೊ ಅಲ್ಲಿ ನಾವು ಒಂದು ಬುಕ್ಸ್ ತಗೊಂಡ್ವಲ್ಲ ಗೈಸ್, ಅವನು ನನ್ನ ರೀಲ್ಸ್ ಅಲ್ಲೆಲ್ಲ ನೋಡಿದಾನಂತ ಅವನು ಹೇಳಿದ. ಸೊ ಹುಡುಗ ಯಾನ್ ತೂತೀರೇನಂತೇಳಿ.
ಒಕ್ಕಡೆ ಪಕ್ಕಡೆ ದಾದಿ ಕೀಜಾಡ್ರೆ ಪಕ್ಕಡೆ
ಅಂಡ್ ಸುಳ್ಳಲ್ಲ ಗೈಸ್, ಪ್ರಾಮಿಸ್ ಆಯ್ತಾ? ಅವನು ಸುಮ್ಮನೆ ಹೇಳುದು.
ನಿಜ ನಿಜ ನಿಜ, ನಾನಿದ್ದೇನೆ ನಾನಿದ್ದೇನೆ.
ಆ ಇವನ್ ಇವನಿದಾನಲ್ಲ ಸಾಕ್ಷಿಗೆ. ಅಂಡ್ ನನ್ನ ಗಂಡ ಹೂ ಮುಡ್ಸಿದ್ರು ಗೈಸ್, ಇಲ್ಲಿ ನೋಡಿ. ಆಕ್ಚುಲಿ ನಾವು ಹೂ ಮುಡ್ಕೊಳ್ಳಲ್ಲ, ಬಟ್ ಇವತ್ತು ಮುಟ್ ಮುಡ್ಸಿದಾರೆ ಅವರು. ಇಷ್ಟ, ನಾನೇ ಹೇಳಿದ್ದು ಹೂ ಮುಡ್ಸಿ ಅಂತ ಹೇಳಿ. ಸೊ ನೋಡಿ ಇಲ್ಲಿ ಪಾದಯಾತ್ರೆ ಪಾದಯಾತ್ರೆಗೆ ಬರ್ತಾ ಇದ್ದಾರೆ ಗೈಸ್ ನೋಡಿ.
Live live live.
So ಇನ್ನ ಕಟೀಲಿಗೆ ಹೋಗೋಣ ಗೈಸ್. ಇನ್ನ ಸಾಂಗ್ ಪ್ಲೇ ಮಾಡ್ತಾನೆ ಇವನು. ಇನ್ನ ವಿಡಿಯೋ ಮಾಡಿದ್ರೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಸೊ ಹಾಗಾಗಿ ನಾನು ಕಟೀಲಿಗೆ ಹೋಗ್ಬಿಟ್ಟು ಅಲ್ಲಿ ಸಿಗ್ತೇನೆ guys. Okay, bye.
Auto star ಅದೇ.
S T B D
Hello hello, happy. ಈ ಇವ್ರದ್ದೊಂದು ಕೂದಲು
happy ಅವಡನ್ನ ಆಯ್ತು ನೈಂಟಿ ಮಾಡೋಡು
ಗೈಸ್. ಟೈಮ್ ಒಂಬತ್ತು ಮುಕ್ಕಾಲು ಆ್ಯಂಡ್ ಇವಾಗಷ್ಟೇ ಕಟೀಲಿಗೆ ಬಂದ್ವಿ. ಇನ್ನು ಇಳಿಬೇಕು, ಹೋಗೋಣ. ಹ್ಮ್
ಗಂಜಿ ಚಟ್ನಿ ಉಂಟು ತಿಂದು ವನಸಾರಿ ಹೋಗ್ಬೋದು.
<laughs>
ಗಂಜಿ ಚಟ್ನಿ ಸ್ಕೂಲು ವನಸಾರು
ಗೈಸ್, ಇದರಲ್ಲೇ ಕಾರಲ್ಲೇ ಚಪ್ಪಲಿ ಇಟ್ವಿ ಗೈಸ್.
ಅವೇ ವನಸೇವು
ಪತ್ತು ಗಂಟೆ ಹಣ ಅವಿ
ಇತ್ತೆ ದಿಕ್ಕುದು ಮನಸ್ಸು ಬಂದ ಮಧ್ಯಾಹ್ನ.
ಬಿಸಿಲಿದೆ ಗೈಸ್. ದರ್ಶನ ಎಲ್ಲ ಮಾಡಿ ಬಂದ್ವಿ, ಹೂವಿದು ಪೂಜೆ ಮಾಡಿಸಿದ್ವಿ. ಆ್ಯಂಡ್ ಜನ ಒಳಗಡೆ ಇದ್ದಾರೆ, ಬಟ್ ಅಲ್ಲಿ ಕ್ಯೂ ಅಲ್ಲಿ ಇರಲಿಲ್ಲ, ರಶ್ ಅಷ್ಟು ಇರಲಿಲ್ಲ ಗೈಸ್. ಕೊಡ್ತೀನ ಮಗದು ಮಗನಾ?
ಮಗೆ ಒಲ್ಪ ಎನ್ನ ಕಲ್ಲೇರಿ
ಹಾ ಹಾ.
ಗೈಸ್, ಅಲ್ಲಿ ದೇವರ ದರ್ಶನ ಎಲ್ಲ ಆಯ್ತು. ಇವಾಗ ಊಟ ಟೈಮ್ ಆಗಿಲ್ಲ, ಆ್ಯಕ್ಚುಲಿ ಟೆನ್ ಓ ಕ್ಲಾಕ್ ಆಗಿದೆ ಅಲ್ವಾ. ಸೊ ಹಾಗಾಗಿ ಹಾಂ ನೈ ಎಂಚಿನೇ ಒಂದು ದಾದಿ ಪತ್ತೊಂದು ಗಂಟೆ ಕೊರ್ಪುನು ಉಪಹಾರನಾ? ಹಾಂ, ಉಪಹಾರ ಅಂತೆ ಗೈಸ್, ಅದಕ್ಕೆ ಹೋಗ್ತಾ ಇದ್ದೇವೆ because ಊಟಕ್ಕೆ ಇನ್ನೂ ಟೈಮ್ ಇದೆ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಬೆಳ್ತಂಗಡಿ ಅವರು. ಆ್ಯಕ್ಚುಲಿ ತುಂಬ ಜನ ನೋಡಿ ನಗಾಡ್ತಾರೆ. ಸೊ ಕೆಲವರು ಬಂದು ಹತ್ತಿರ ಬಂದು ಮಾತಾಡಿಸ್ತಾರೆ, ಕೆಲವ್ರದ್ದು ವೀಡಿಯೋ ಮಾಡಿದ್ದೇನೆ ಅಷ್ಟೇ. ಆ್ಯಂಡ್ ತುಂಬ ಖುಷಿ ಆಯ್ತು ನನಗೆ ಅವ್ರ ನನ್ನ ಜೊತೆ ಫೋಟೋ ಎಲ್ಲ ತೆಗೆಸ್ಕೊಂಡು. I'm really happy. And ಇಲ್ಲಿ <laughs> ದಾದಾಗೆ ದಾದಾಗೆ
ಪಂಡ ಪತ್ತು ಗಂಟೆಗೆ ನನ್ನ ಪತ್ತು ಗಂಟೆ ಒಣಸು
ಏನಿನಗೆ ಓ ಗೈಸ್, ಇನ್ನು ಹನ್ನೊಂದು ಗಂಟೆ ಊಟನೇ, ಉಪಹಾರ ಮುಖ್ಯ ಫಿನಿಶ್ ಅಂತೆ. ಆ ರಕ್ಷಿತ್ ಹೇಳಿದಂತ ಬಂದದ್ದು ಗೈಸ್.
ಐತಾರ ದಿಕ್ಕುಜಿ, ಬಾಕಿ ದಿನ ದಿಕ್ಕು.
ಹಾ, ಬಾಕಿ ದಿವಸದಲ್ಲಿ ಸಿಗ್ತದೆ. ಸಂಡೇ ಅಂದ್ರೆ ಲೈಕ್ ತುಂಬಾ ಜನ ಇರ್ತಾರಲ್ಲ, ಬೇಗ ಬೇಗ ಇದಾಗುತ್ತೆ ಗೈಸ್.
ಒಂಜಿ ಗಂಟೆ ಉಳ್ಳಾರ ನಾಯಿ ಬಡ
ಸೊ ಇನ್ನು ಕಾತದೆ ಒನಸ್ ಮಂತದೆ ಪೋಯೆ.
ಸಮಾಧಾನ ಸಮಾಧಾನ ದಾಯಿ ಇರ್ಪಾರೆ.
ಅಂದವೇ
ಆಂಡ್ ಮಾರ
ಊಟ ಮಾಡಿ ಹೋಗುವ ಅಂತ ಅನ್ಕೊಂಡಿದ್ದೇವೆ, ನೋಡು ಏನಾಗುತ್ತೆ ಅಂತ ಹೇಳಿ. So let's go guys.
ಇಜ್ಜಿ ಹಾ ಬಂದು
ನಾವು ಅನಸ್.
ಎಲ್ಲ ಬಂದು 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 ಹೋಗ್ತಾ ಇದ್ದಾರೆ. ನನ್ನ ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ ಗೈಸ್. ಚಾರ್ಜರ್ ತಂದಿದ್ದೇನೆ.
ಈರ ಕಣ್ಣಂದಲ್ಲ ನೆರೊಂದುಲ್ಲೇರು ಮಾರ ಬಂಜಿ.
ಆ್ಯಂಡ್ ಇನ್ನು ಕಾರಲ್ಲಿ ಚಾರ್ಜ್ ಇಡಬೇಕು. ಹಸ್ಬೆಂಡ್ ಬೈತಿದ್ದಾರೆ ಅವರಿಗೆ, ರಕ್ಷಿತಿಗೆ. Yeah guys, let's go. ನನಗೆ ಬೆವರಿದು ನೋಡಿ ಗೈಸ್ ಒಮ್ಮೆ ಹಾಗೆ ಹೋಗುದು. ಆ್ಯಂಡ್ ಇಲ್ಲಿ ನಮ್ಮದು ಮಹಾಲಕ್ಷ್ಮಿ ಇರ್ತದಲ್ಲ ಗೈಸ್, ಇವತ್ತಿಲ್ಲ ಇವತ್ತು ಮೀಪವರೆಲ್ಲ ಹೋಗ್ತಾರಾ?
ನೀ ಗೊತ್ತಿದ್ದಿ.
ಸೊ ಇನ್ನು ಒನ್ ಅವರ್ ಇದೆ ಊಟಕ್ಕೆ, ಊಟ ಮಾಡ್ಕೊಂಡೇ ಹೋಗುದು ಗೈಸ್, ಆಯ್ತಾ? ಅಲ್ಲಿ ನೋಡಿ ಮಹಾಲಕ್ಷ್ಮಿ ಎಲ್ಲ ಇದೇ ಬಲೆ ಮುಲ್ಶೋಕ್ ಬರ್ಕೊಂಡು ಕಣ್ಣನ್ನು ಇದೆ ಅಲ್ಲಿ ಅವರ. ನೋಡಿ ಗೈಸ್, ನಾನು ಹೂ ಮುಡ್ಕೊಂಡಿದ್ದೇನೆ, ಆಗ ತೋರಿಸಿದೆಲ್ಲ. ಹೂಂಡಿನ ಪೂ ಉಂಡಿಯೇ ಉಂಡಾ ಗೈಸ್? ಒಳಗಡೆ ದನ ಇದೆ, ಕಾಣಿಸ್ತಿದೆಯಾ ಗೊತ್ತಿಲ್ಲ ನಿಮಗೆ. ಸರಿ ಕಾಣ್ತಿದ್ಯಾ ಗೈಸ್? ಇಲ್ಲೊಂದು ಕಪಲ್ಸ್ ನೋಡಿ ಗೈಸ್, ಮದುವೆ ಆದವರು. ಇಲ್ಲಿ ಬಂದು ಕೂತ್ಕೊಂಡಿದ್ವಿ ನಾವು ಇಬ್ರು. ಆ ಇವನೊಬ್ಬ ಬಂದ ಈಗ, ಅವ್ರು ವಾಶ್ರೂಮಿಗೆ ಅಂತ ಹೋದ್ರ, ಅವರನ್ನು ಬಿಟ್ಟು ನಾವು ಇಲ್ಲೇ ಬಂದು ಕೂತ್ಕೊಂಡದ್ದು ಗೈಸ್.
ಮಣ್ಣಾಗುದೆ
ಇಜ್ಜಿ ಲುಂಗುದನು ಬಲ ಕುಲ್ಲು ಒರೆಸ್ತದಿರಿಯಾ
ಆ ಜನ ಲೆಜೆಂಡರಿ.
ರಕ್ಷಿತೋಲೆ. ಇನ್ನು ಇಲ್ಲಿವರೆಗೂ ಬಂದು ಊಟ ಮಾಡದೆ ಹೋದ್ರೆ ಆಗತ್ತಾ ಗೈಸ್? ಅದಕ್ಕೆ ಊಟ ಮಾಡಿ ಹೋಗುವಂತ ವೇಟ್ ಮಾಡ್ತಾ ಇದ್ದೇವೆ. ಸೊ ಹತ್ತುವರೆ ಆಯ್ತು ಈಗ. ಇವಾಗ ರಶ್ ಆಗ್ತಿದ್ದಾರೆ ಗೈಸ್, ಇವಾಗ ಕ್ಯೂ ಎಲ್ಲ ಇದೆ. ತೋರಿಸ್ತೇನೆ ವೇಟ್, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ ನೋಡಿ ಗೈಸ್. ಇವಾಗ ಕ್ಯೂ ಇದೆ.
ಮತ್ತೆ ಕೇರಳದ ಕಪ್ಪಲ್ ಇತ್ತು ತುಯರ, ಕೇರಳದ ಮದ್ಮೇನ. ಹಾ.
ಏಕಾದಶತ್ವಸ್ಯ ಸೂಕ್ತಸ್ಯ ಆಥಿನೋ ವಿಶ್ವಾಮಿತ್ರ ಋಷಿಃ ಅಗ್ನಿರ್ದೇವತಾ ತ್ರಿಷ್ಟುಪ್ ಛಂದಃ. ಓಂ.
ಗೈಸ್. ಹನ್ನೊಂದುವರೆ ಆಯ್ತು, ಊಟ ಆಯ್ತು, ಊಟ ಆಗಿ ಹೋಗ್ತಾ ಇದ್ದೇವೆ. ಆ್ಯಂಡ್ ನನ್ನ ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ ಗೈಸ್, ಏಯ್ಟೀನ್ ಪರ್ಸೆಂಟ್ ಇದೆ ಅಷ್ಟೇ. ಸೊ ಇನ್ನು ನೆಕ್ಸ್ಟ್ ಎಲ್ಲಿಗೆ ಅಂತ ನೋಡಬೇಕು ಗೈಸ್. ಬಂದ್ವಿ, ಕಾರಲ್ಲಿ ಕೂತ್ವಿ. ಎಲ್ರು ಇದೊಂದು ಎಲ್ರು ಇದೊಂದು ತಗೊಂಡ್ರು ಗೈಸ್.
ಏ ಗ್ಲಾಸ್.
ನಂದಿನಿದು ಹಾ, ಎಂತ
ಐನು ಫುಲ್ ದೆಪ್ಪು ಯಾರು ದಾಯಿ ಕುಮಾರ್.
ಎಂತ ಇದು ಗೈಸ್? ಮಿಲ್ಕ್, ಇದು ಪಿಸ್ತಾ ಫ್ಲೇವರು. ಅಂಡ್ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದ್ರಿ ಕಾರತ್ತ, ಸುಡ್ತಾ ಇದೆ ಕಾರು, ಏ ಸಾರಿ ಕಾಲು. ಓ ದೇವರೇ, ಅಷ್ಟು ಬಿಸಿಲಿದೆ ಗೈಸ್, ಅಷ್ಟು ಬಿಸಿಲಿದೆ. ಅಂಡ್ ಇಲ್ಲಿಂದ ಹೋಗ್ಬೇಕಾದ್ರೆ ಆನ್ the way ಪೋನ ಗೊಯ್ಕಿ
ಬೆಂಜನ್ ಬೆಂಜನ್
ಸ್ವಲ್ಪ ಬೆಂಜನ್ ಪದವ್ ಅಂತ ಹೇಳಿ ಗೈಸ್, ಅಲ್ಲಿ ಕೊರಗಜ್ಜಂದು ಇದಿದೆ. ಸೊ ಆನ್ the way ಹೋಗ್ಬೇಕಾದ್ರೆ ಅಲ್ಲಿ ಹೋಗೋಣ ಅಂತ. ಸೊ ಅಷ್ಟರವರೆಗೆ ನಾನು ಮೊಬೈಲ್ ಚಾರ್ಜ್ ಇರ್ತೇನೆ ಗೈಸ್, ಚಾರ್ಜ್ ಇಲ್ಲ, ಫಿಫ್ಟೀನ್ ಪರ್ಸೆಂಟ್ ಚಾರ್ಜ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಹೋಗ್ತಾ ಇದ್ದೇವೆ ಗೈಸ್, ಬಾಯ್ ಬಾಯ್ ಗೈಸ್. ಬಂದ್ವಿ ನಾವು ಇಲ್ಲಿ ಬೆಂಜನ ಪದವು ಕೊರಗಜ್ಜಂದು ಕಟ್ಟೆಗೆ. ಸೊ ಹೋಗೋಣ. ನೋಡಿ ಹೋಗ್ತಾ ಇದ್ದಾರೆ ಅವರು. ನಿದ್ದೆ ಬರ್ತಿತ್ತು ಗೈಸ್ ನನಗೆ, ಇವಾಗ ಹೋಗ್ತಾ ಚಂದ ನಿದ್ದೆ ಮಾಡಬೇಕು. ಬರ್ತಿ ಹನ್ನೆರಡುವರೆ ಆಯಿತು ಗೈಸ್. ಇಲ್ಲಿ ಎಂತ ಗೊತ್ತಾ, ಶೈನ್ ಶೆಟ್ಟಿ ವಿನ್ ಆದಾಗ ಬಂದಿದ್ದ ಗೈಸ್ ಕೋಲ ಕೊಡ್ಲಿಕ್ಕೆ, ಕೈ ಮುಗಿಲಿಕ್ಕೆನ ಬಿಗ್ ಬಾಸ್ ವಿನ್ ಆದಾಗ ಗೈಸ್. ಕೈ ಮುಗ್ದು ಕ್ವಾಟ್ರು ಬೀಡ ಎಲ್ಲ ಇಟ್ಟು ಬಂದ್ವಿ ಗೈಸ್. ಅಲ್ಲಿ ವಿಡಿಯೋ ಮಾಡಲಿಲ್ಲ ನಾನು. ಇನ್ನು ಸೀದಾ ಮನೆಗೆ ಗೈಸ್. ಹೋಗುದು ಗೈಸ್. ಓಪನ್ ಅಂದೆ,
ಓಪನ್ ಓಪನ್ ಅನ್ಪ್ಲೆ ನಿನ್ನ ಓಪನ್ ಅನ್ಪ್ಲೆ.
ಓಪನ್ ಅಂದೆ ದೆಪ್ನನ ಪೊಕ್ಕಡ ಬೊಕ್ಕಡ ಮಂಗಲಕ ಮನ್ಪುನು. ಇವ್ರು ಬೈದದು ಗೈಸ್ ನಂಗೆ. ಅನಿತಾ ಅನಿತಕ್ಕಂದು ಕಾಲ್ ಬರ್ತಿದೆ. ಸೊ ಇನ್ನು ಸೀದಾ ಮನೆಗೆ ಹೋಗುದು ಗೈಸ್. ಮಿಡ್ಲಲ್ಲಿ ಏನಾದಿದ್ದು ತೋರಿಸ್ತೇನೆ. So keep watching. ಇಲ್ಲಿ ನೋಡಿ ಗೈಸ್, ಬೀಡ ತಿನ್ನೋದು. ಅಲ್ಲಿ ಅಜ್ಜಂದು ಇದಕ್ಕೆ ಕೊಟ್ಟಿದ್ವಲ್ಲ ಅದು ಪ್ರಸಾದ. ಸಖತ್ ಬಿಸಿಲಿದೆ ಗೈಸ್. ಅಬ್ಬ ಓಪನ್ ಮಾಡಿದ್ದು ಡೋರ್ ಒಮ್ಮೆ. ಅಣ್ಣನನ್ನು ಇಲ್ಲಿ ಇಳಿಸ್ಬಿಟ್ಟು ನಾವು ಹೋಗ್ತಾ ಇದ್ದೇವೆ ಗೈಸ್. ಅವನು ನಗಡ್ತಿದ್ದಾನೆ. ಸೊ ಅಣ್ಣ ಬಸ್ಸಲ್ಲಿ ಹೋಗ್ತಾನೆ ಇನ್ನು ಮನೆಗೆ. ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿದೆ, ಎಂತ ಗೊತ್ತಿಲ್ಲ.
ಅಲ್ಪ ಇಲ್ಲ.
ಸಡನ್ಲಿ ಬೀಚ್ ರೋಡಲ್ಲಿ ಇಳ್ದ ಅಣ್ಣ. ಇನ್ನು ಧರ್ಮಸ್ಥಳ ಬಸ್ಸಲ್ಲಿ ಅವನು ಹೋಗ್ತಾನೆ ಮನೆಗೆ. ಹೋಗ್ ಹೋದ ನಂತರ ಕಾಲ್ ಮಾಡು ಅಂತಂದಿದ್ದಾನೆ. ಬರ್ಬೇಕಾದ್ರೆ ಬೇಗ ಆಯ್ತು ಗೈಸ್, ಹೋಗ್ಬೇಕಾದ್ರೆ ಲೇಟ್ ಲೇಟ್ ಆಗಿದೆ. ನಾನು ಫಸ್ಟ್ ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಸ್ವಲ್ಪ ಆಗಿ ಮಲ್ಕೊಳ್ಳೋದು ಗೈಸ್. ನಿದ್ದೆ ಬರ್ತಿದೆ ನನಗೆ. ನನ್ನ ವಾಯ್ಸ್ ಎಂತ ಗೊತ್ತಿಲ್ಲ, ಸಡನ್ಲಿ ಚೇಂಜ್ ಆಯಿತು. ಇವರು ಬೈದ್ರು ನಂಗೆ ಹಾಗಾಗಿ ಗೈಸ್.
ಆ್ಯಂಡ್ ವಂಶಿ ಮುಂದೆ ಹೋದ.
ಅವ ಹೋದ ಮೇಲೆ ಹೋದ ಅವನು.
ಸೊ ಇನ್ನು ನಾನು ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್. ಈ ಶೆಕೆಗೆ ಕಬ್ಬಿನ ಹಾಲು ಕುಡಿಬೇಕು ಅಂತ ಅನ್ಕೊಂಡಿದ್ದೆ,
ಯಾನ್ ಯಾನ್ ಪನ್ಪೆ
ನಾ ಕಾಸು ಪೋ ಪೋ ಪೋದಲ್ಲ ಪೋದವಲ್ಲ ಪಂದವಲ್ಲ
ಅಲ್ಲಿಂದ ಇಲ್ಲಿವರೆಗೆ ಯಾವ್ದು ಇರ್ಲಿಲ್ಲ ಗೈಸ್. ಇವಾಗ ನೋಡಿ ಅಲ್ಲಿ ಇಲ್ಲೇ ಕಲ್ಲಡ್ಕದಲ್ಲೇ ಉಂಟು ನೋಡಿ, ಅಲ್ಲಿ ಅಲ್ಲಿ ಕಾಣ್ತಿದೆ ಕಬ್ಬಿನ ಹಾಲು.
ಐನ್ ದೆಪ್ಪು.
ಕುಡಿಬೇಕು ಕುಡಿಬೇಕು ಅಂತ ಆಸೆ ಆಗ್ತದೆ ನಂಗೆ.
ನಾನು
ಕೋಲ್ಡ್ ಕೋಲ್ಡ್ ಬಂದು
ಕೋಲ್ಡ್
ಕೋಲ್ಡಾವೆ
ಬಾರಿಯ ಗ್ಲಾಸ್
ನಾನು ಶೆಕೆ ಆಗ್ತದೆ ಅಂತ ಹೇಳಿ ಟೈ ಮಾಡಿದೆ ಗೈಸ್. ಯಾವತ್ತು ಇರ್ದಿಲ್ಲ ಹೂ ಇಟ್ಟಿದ್ದೇನಲ್ಲ, ತಲೆನೋವು ಸ್ಟಾರ್ಟ್ ಆಗ್ತದೆ ಲೈಟಾಗಿ.
ಪಾಸಿ ಈ ಜನಕ್ಕೆ
ಪಾಸೆ ಮಿತ್ತ ಪೂರಿ.
ಎಡ್ಡೆ ಆಪುಂಡು ಅಂಚಿಡ್ದು ದೊಂಬುದು ಬನ್ನಾಗ ಇಂಚಿಡ್ದು ಪರ್ಪೆರು
ಪರ್ಮನೆಂಟ್ ಈ ಜನ ಆದಿಪ್ಪು
ಮೂಲೆನಾ ಫಿಕ್ಸಾ. ಭುವಿ ನ್ಯಾಚುರಲ್ ಕಬ್ಬಿನ ಹಾಲು ಗೈಸ್, ಕಲ್ಲಡ್ಕದಲ್ಲಿ ದೊರೆಯುತ್ತದೆ. ಅವೈಲಬಲ್ ಇನ್ ಕಲ್ಲಡ್ಕ ಅಂತ ಹಾಕಿದ್ದಾರೆ ಗೈಸ್. ಖುಷಿ ಆಯ್ತು ನಂಗೆ ಟೆಂಪಲ್ ಹೋಗಿ ಬಂದ, because ಇವ್ರು ಬಂದಾದ ನಂತರ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡೆ. ಅವರು ಬಂದ ಕೂಡಲೇ ನನಗಾಗಿಲ್ಲ, ನಂದಂತ್ರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗುವಂತ ಅನ್ಕೊಂಡೆ, ಒಬ್ಬೊಬ್ಬೊಬ್ಬೊಬ್ರಿಗೆ ಆಗಲ್ಲ ಆಗಲ್ಲ ಅಂತ ಅನ್ಕೊಂಡು ಅದು ಡಿಲೇನೇ ಆಯ್ತು ಗೈಸ್. ಮತ್ತೆ ಇನ್ನೂ ಡಿಲೇ ಮಾಡಿದ್ರೆ ನನಗೆ ಸಮಾಧಾನ ಇರಲ್ಲ ಮನಸ್ಸಿಗೆ. ಸೊ ಅದಕ್ಕೆ ನಾವಿಬ್ಬರೇ ಹೋಗಿ ಬರುವ ಅಂತ ಹೇಳಿ ಸೀದಾ ಇವತ್ತು ಫಿಕ್ಸ್ ಮಾಡಿ ಬಂದದ್ದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಆ್ಯಂಡ್ ಮತ್ತೆ ಹೋಗದಿದ್ರೆ ಬಂದು ಇಷ್ಟು ದಿವಸ ಹತ್ರ ಹತ್ರ ಒಂದು ತಿಂಗಳಾಗ್ತಾ ಬಂತು, ಹೋಗದಿದ್ರೆ ಏ ಆಫ್ ಮನ್ಪ್ಲಿ ಹೋಗದಿದ್ರೆ ಎಂತ ಆಗ್ತದೆ ಅಂದ್ರೆ ಸಮಾಧಾನ ಇರಲ್ಲ ಗೈಸ್. ನಾನು ಹೇಳಿದೆ ಬಂದ್ ಕೂಡಲೇ ಹೋಗ್ತೇನೆ ಅಂತ ಕಟೀಲಿಗೆ ಅಂತ ಅನ್ಕೊಂಡಿದ್ದೆ. ಸೊ ಇವಾಗ ಹೋಗಿ ಬಂದಲ್ಲ, ಸಮಾಧಾನ ಆಗ್ತಾ ಉಂಟು. ಖುಷಿ ಆಯ್ತಾ ಸ್ವಸ್ತಿ ಅವರೇ? Hello husband. ಹ್ಮ್ so ಅಣ್ಣನು ಬಂದದ್ದು ನಂಗೆ ಖುಷಿ ಆಯ್ತು. ಸ್ಮಾಲ್ ಬ್ರದರ್ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದದ್ದು ಅವನು. ಆ್ಯಂಡ್ ಇನ್ನು ಇಲ್ಲೊಂದು ಕಬ್ಬಿನ ಹಾಲು ಕುಡಿದು ಸೀದಾ ಮನೆಗೆ ಹೋಗುದು ಗೈಸ್.
ಕಬ್ನ ಹತ್ತು ಮಾರೆ
ಕಬ್ಬಿನ ಹಾಲು, ನಾನು ಕಬ್ಬಿನ ಹಾಲು ಅಂತ ಹೇಳಿದೆ, ಕಬ್ಬಿನ ಹಾಲು, ಕಬ್ಬಿನ ಹಾಲು.
ಹಲೋ ಹಲೋ ಕೋರಿ ಬೋಡ ಕೋರಿ
ಯಾರಿಗೆಲ್ಲ ಇಷ್ಟ ಗೈಸ್ ಹೇಳಿ ಆಯ್ತಾ ಶುಗರ್ ಕೇನ್ ಜ್ಯೂಸ್?
ಸರಿ ಸರಿ
ದಾದ ಪೂರಿ
ನನಗೆ ಸಖತ್ ಇಷ್ಟ.
ಪೂರಿ ಮೀನಾ.
ತುಂಬಾ ಜನ ಕಟೀಲಲ್ಲಿ ನನಗೆ ಸಿಕ್ಕಿದ್ರು ಗೈಸ್. ಅದ್ರಲ್ಲೂ ಪೊಳಲಿಯಲ್ಲಂತೂ ಹೈಯೆಸ್ಟ್ ಜನ ಎಲ್ಲ ನೋಡಿ ನೋಡಿ ಮಾತಾಡ್ತಿದ್ರು, ನಗ್ತಾ ಇದ್ರು, ಕೆಲವರು ಬಂದು ಮಾತಾಡ್ಸಿದ್ರು. ಸೊ ಖುಷಿ ಆಯ್ತು. ಕಟೀಲಲ್ಲಿ ಬಂದು ಫೋಟೋ ಎಲ್ಲ ತೆಗೆಸ್ಕೊಂಡ್ರು, ಅದು ಖುಷಿ ಆಯ್ತು ನನಗೆ. ಸೊ ಎಲ್ಲಾದ್ರೂ ಸಿಕ್ಕಿದ್ರೆ ಮಾತಾಡ್ಸಿ, ನನಗೂ ಖುಷಿ ಆಗ್ತದೆ ಗೈಸ್ ಆಯ್ತಾ. ಆ್ಯಂಡ್ ಜ್ಯೂಸ್ ಬರ್ಲಿ
ಐದುಲ ಖುಷಿ ಇರ್ನ ಕಂಡ ಅಕ್ಕ.
ಗೈಸ್. ಬಂದ್ವಿ ಮನೆಗೆ, ಕರೆಕ್ಟ್ ಒಂದೂವರೆ ಆಯಿತು. ಆ್ಯಂಡ್ ಫಸ್ಟ್ ಈ ಸಾರಿನ ರಿಮೂವ್ ಮಾಡ್ಬೇಕು ಗೈಸ್, ಆಗ್ತಾಯಿಲ್ಲ, ಫುಲ್ಲು ಶೆಕೆ ಶೆಕೆ ಆಗ್ತದೆ ನನಗೆ. ಆದದ್ದು ನೋಡಿ ಸಾರಿ.
ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ. ಆ, ಖುಷಿ ಆಯಿತು ನನಗೆ ಪೊಳಲಿ, ಕಟೀಲಿಗೆ ಆ್ಯಂಡ್ ಬೆಂಜನ್ ಬೆಂಜನ್ ಪದವು ಆ, ಅಜ್ಜಂದು ಅಲ್ಲಿಗೆ ಹೋದ್ವಲ್ಲ. ಸೊ ಹೋಗಿ ಸ್ವಸ್ತಿಯವ್ರು ಬಂದ ನಂತರ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹೋಗಿ ಬಂದ್ವಲ್ಲ, ಸಖತ್ ಖುಷಿ ಆಯ್ತು ನನಗೆ. ಆ್ಯಂಡ್ ಮತ್ತೆ ಅವರು ಈ ವೀಕಲ್ಲಿ ಗೋವಾ ಕೂಡ ಹೋಗ್ತಾರೆ. ನನಗೆ ಅದಕ್ಕಿಂತ ಮುಂಚೆ ಅವನ ಕಟೀಲಿಗೆ ಕರ್ಕೊಂಡು ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು ಗೈಸ್. ಫ್ಯಾಮಿಲಿಯಲ್ಲಿ ಹೋಗ್ಬೇಕು ಅಂತಿತ್ತು. ಬಟ್ ಒಬ್ಬೊಬ್ರು ಒಬ್ಬೊಬ್ರಿಗೆ ಏನೋ ಪ್ರಾಬ್ಲಮ್ ಆಗಿ, ಲೈಕ್ ಪ್ರಾಬ್ಲಮ್ ಅಂದರೆ ಗೊತ್ತಿದ್ದಲ್ಲ, ಪೀರಿಯಡ್ಸ್ ಅದು ಇದು ಬಂದು ಬರ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಇನ್ನೂ ಕಾಯೋಕ್ಕಾಗಲ್ಲ, ತುಂಬ ವೆಯ್ಟ್ ಮಾಡಿದೆ, ಬಟ್ ಇನ್ನು ಕಾಯೋಕ್ಕಾಗಲ್ಲ ಅಂತ ಹೋಗಿ ಬಂದ್ವಿ. I am happy. And ಯಾರೆಲ್ಲ ಮಾತಾಡ್ಸಿದ್ದೀರ ನೋಡಿ ಅಲ್ಲಿ ಟೆಂಪಲಲ್ಲಿ, ಸಖತ್ ಖುಷಿ ಆಯಿತು ನನಗೆ. ಇದೇ ರೀತಿ ಪ್ರೀತಿ ತೋರಿಸ್ತಾ ಇರಿ. ಆ್ಯಂಡ್ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. ಆ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Lots of love. Next ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ take care, bye, lots of love, bye guys, take care.